ನನ್ನ ಆತ್ಮೀಯರಿಗೆ REAL CHANNELಗೆ ಸ್ವಾಗತ. ನೀವು ಮೀನಿನ ತಲೆಯನ್ನು ತಿಂದಿದ್ದೀರಾ? ನೀವು ಮೀನಿನ ತಲೆಯನ್ನು ತಿಂದಿದ್ದೀರಾ? ನಿಮ್ಮಲ್ಲಿ ತುಂಬ ಜನರು ಮೀನಿನ ತಲೆ ಭಾಗವನ್ನು ತಿಂದಿರಬಹುದು. ಆದರೆ ಮೀನಿನ ತಲೆ ಭಾಗವನ್ನು ತಿನ್ನುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ನಿಮಗೆ ಗೊತ್ತಿದೆಯಾ? ಇಂದು ನಾವು ಈ ವಿಡಿಯೋದಲ್ಲಿ ಮೀನಿನ ತಲೆಯನ್ನು ತಿನ್ನುವುದರಿಂದ ಆಗುವಂತಹ ಕೆಲವು ಪ್ರಯೋಜನಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯದಾಗಿ, ಇದು ಮರೆಯುವ ಅಭ್ಯಾಸವನ್ನು ಕಡಿಮೆಗೊಳಿಸುತ್ತದೆ. ನಿಮ್ಮಲ್ಲಿ ಅನೇಕ ಜನರು ಮರೆಯುವ ಅಭ್ಯಾಸವನ್ನು ಹೊಂದಿರಬಹುದು ಮತ್ತು ಕೆಲವು ವಿಷಯಗಳನ್ನು ನೀವು ಬೇಗ ಮರೆತು ಬಿಡುವುದು. ಇಂತಹ ಅಭ್ಯಾಸವಿದ್ದವರು ಖಂಡಿತವಾಗಿ ಮೀನಿನ ತಲೆಯ ಭಾಗವನ್ನು ತಿನ್ನಲೇಬೇಕು. ಇನ್ನು ಎರಡನೆಯದಾಗಿ, ಕಣ್ಣಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೀನಿನ ತಲೆ ಸೇವಿಸುವುದರಿಂದ ಕಣ್ಣಿನ ತೊಂದರೆಗಳು ಕೊನೆಗೊಳ್ಳುತ್ತವೆ. ಕಡಿಮೆ ದೃಷ್ಟಿಯ ತೊಂದರೆ ಇರುವವರು ಮೀನಿನ ತಲೆಯನ್ನು ಖಂಡಿತವಾಗಿಯೂ ತಿನ್ನಲೇಬೇಕು. ಇನ್ನು ಕೊನೆಯದಾಗಿ, ದೇಹದಲ್ಲಿರುವ ಕಲ್ಲುಗಳ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಹೊಟ್ಟೆಯಲ್ಲಿ ಕಲ್ಲಿನ ಸಮಸ್ಯೆಯಿಂದ ಬಳಲುತ್ತಿರುವವರು ಖಂಡಿತವಾಗಿಯೂ ಮೀನಿನ ತಲೆಯನ್ನು ತಿನ್ನಲೇಬೇಕು. ನನ್ನ ಆತ್ಮೀಯರೇ, ಇಂತಹ ವಿಶೇಷವಾದಂತಹ ಹೆಲ್ತ್ ಟಿಪ್ಸ್ ವಿಡಿಯೋಗಳನ್ನು ತಿಳಿದುಕೊಳ್ಳಲು REAL CHANNELನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿ. Thank you.